ಸಖತ್ತಾಗೈತೆ ಕಾಲೇಜ್ ಎಲ್ಲ ಸಖತ್ತಾಗೈತೆ.
ಈ ಕಡೆ ಬಾ, ಈ ಕಡೆ ಬಾ, ಅಲ್ಲೆಲ್ಲ ಲ್ಯಾಬಲ್ಲಿ ಕೂತವ್ರು, ಈ ಕಡೆ ಬಾರೋ, ಈ ಕಡೆ.
ಯಾವ ಹಳ್ಳಿನಪ್ಪ?
ವೈಷ್ಣವಿ, ನಿಮ್ಮ ಮನೇಲಿ ಯಾವ ನಂಬಿಕೆಯಿಂದ ನಿಂಗೆ ಗಾಡಿ ಕೊಟ್ಟು ಕಳಿಸ್ತವ್ರೆ? ಚೂರು ನೀನ್ ಏನಾದ್ರು ಎಕ್ಸ್ಲೀಟರ್ ಕೊಟ್ರೆ ನೀನೇ ಹಾರ್ಕೊಬಿಡಲ್ವಾ ಹೇಳು? ಸ್ಟಾರ್ಟಿಂಗ್ ಅಜೀಬು.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.
ಹಲೋ ಗೈಸ್, ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಅಂತ ಹೇಳ್ತಾ ನನ್ನ ಮತ್ತೊಂದು ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಸೊ ಇವತ್ತು ವಿಡಿಯೋಲಿ ಏನು ಕಂಟೆಂಟ್ ಅಂದರೆ, ಸೊ ನಾನು ಜಾಯಿನ್ ಆಗಿದ್ದೀನಿ ಮೈಸೂರು ಟಾಪ್ 1 college JC ಕಾಲೇಜ್ಗೆ. ಸೊ ನನ್ನ ಫ್ರೆಂಡ್ಸ್ಗೆಲ್ಲ ಕೇಳ್ತೀನಿ ಹೆಂಗೆ ಅವ್ರಿಗೆ ಅಡ್ಜಸ್ಟ್ ಆಯಿತಾ ಏನು, ಹೆಂಗೆ ಕಾಲೇಜ್ ಅಂತ. ಸೊ ಬನ್ನಿ ಕೇಳೋಣ. ಇಲ್ಲವನೇ ನನ್ನ ಫ್ರೆಂಡ್ ಚಿನ್ಮಯಿ, ಇವನು ಚಿಕ್ಕಮಂಗ್ಳೂರಿಂದ ಬಂದಿರೋದು. ಬ್ರೋ, ನಿಂಗೇನು ಅಡ್ಜಸ್ಟ್ ಆಯಿತಾ ಕಾಲೇಜು?
ಕಾಲೇಜಿನ ಚೆನ್ನಾಗಿದೆ. ಚಿಕ್ಕಮಗಳೂರಿಂದ ಟಾಪ್ 1 college ಅಂತ ಬಂದೆ, ಬಟ್ ಇಲ್ಲಿ ಏನೂ ಇಲ್ಲ, ಬರೀ ಸ್ಟಡೀಸ್ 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 ಅಂತ ಹೇಳಿ ಹಿಂಸೆ ಕೊಡ್ತಾರೆ. ಅಟೆಂಡೆನ್ಸ್.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಏನ್ ಗುರು ವಿಡಿಯೋ ಮಾಡ್ತಿದೀವಿ, ನಮಗೆ ಕ್ಲಾಸ್ ಇಲ್ಲ.
ನೋಡಿ ಗೈಸ್, ಇಲ್ಲಿ ನಿಂತ್ಕೊಂಡು ಮಾತಾಡೋಂಗೂ ಇಲ್ಲ. ವಾಚ್ಮ್ಯಾನ್ ಕರೀತಾರೆ, ಶಿಲ್ಪಿ ಓದ್ಬಿಟ್ಟು ಶಿಲ್ಪಿ ಓದ್ಬಿಟ್ಟು ನಮಗೆ ಏನಂತಾರೆ,
Irritation irritation.
Few minutes later.
ನೋಡಿ ಇವಾಗ ನಮ್ಮ ಕ್ಲಾಸ್ ಫ್ರೆಂಡ್ಸ್ ಬಂದರು, ಅವ್ರನ್ನ ಪರಿಚಯ ಮಾಡಿಸ್ತೀನಿ ಬನ್ನಿ ಗೈಸ್. ಇವಳ ಹೆಸರು ಸೌಜನ್ಯ ಅಂತ. ಯಾವ ಊರಿಂದ ಬಂದಿರೋದು ನೀನು?
ಕೊಡಗು, ಶನಿವಾರ ಸಂತೆ.
ಹೆಂಗ್ ಅನ್ಸ್ತೈತೆ ಕಾಲೇಜು?
ಇಲ್ಲಿಂದ ಬಿಟ್ಟು ಹೋದ್ರೆ ಸಾಕು.
ಇದು ಆಕ್ಚುಲಿ ಚೆನ್ನಾಗಿರೋದು.
ಲೆಕ್ಚರರ್ಸ್ ಯಾರಾದ್ರೂ ನೋಡ್ತಾರೆ, ಪಾಸಿಟಿವ್ ಆಗೋದು ಹೇಳು.
ಅದನ್ನೇ ಹೇಳೋದು.
Okay okay okay.
ಏನನ್ಸ್ತು college? ಏನನ್ಸ್ತು ಅಭಿಪ್ರಾಯ ಏನು?
ನೆಕ್ಸ್ಟ್ ಬರಬೇಡಿ.
BCA ಬೇಡ ಅಂತ.
ಇಂಜಿನಿಯರಿಂಗ್ ಬನ್ನಿ ಅಂತೀಯಾ?
ಇಂಜಿನಿಯರಿಂಗ್ ಬನ್ನಿ.
BCA ಬೇಡ ಅಂತ.
ಇದು ಐಕಾನಿಕ್ ಇಂಡಿಯಾಸ್ 100 cc ಗಾಡಿ ಇದು, CD 100 ಅಂತ.
ಆಲ್ಮೋಸ್ಟ್ ಫುಲ್ ಫೇಮಸ್ ಆಗಿರೋ ಗಾಡಿ.
ಒಂದ್ ಟೈಮ್ ಅಲ್ಲಿ ನಮ್ಮ ಅಂಕಲ್ಸ್ದು ಫೇವರೇಟ್ ಗಾಡಿ ಇದು, ಅಂತ.
ಡ್ರೀಮ್ ಗಾಡಿ ಬಾಯ್ಲಿ ಬಾಯ್ಲಿ, ಯಾವ ಊರಿಂದ ಬಂದಿರೋದು ನೀನು?
ಪ್ರಜ್ವಲ್,
ನಾನು ಇಡುಕ್ನಹಳ್ಳಿಯಿಂದ ಬಂದಿರೋದು.
ಯಾವ ಹಳ್ಳಿ?
ಸಖತ್ತಾಗೈತೆ ಕಾಲೇಜ್ ಎಲ್ಲ ಸಖತ್ತಾಗೈತೆ.
ಈ ಕಡೆ ಬಾ, ಈ ಕಡೆ ಬಾ, ಅಲ್ಲೆಲ್ಲ ಲ್ಯಾಬಲ್ಲಿ ಕೂತವ್ರು, ಈ ಕಡೆ ಬಾರೋ, ಈ ಕಡೆ, ಈ ಕಡೆ ಬಾರೋ. ನಾವು ಹೆಲ್ಮೆಟ್ ಅಲ್ಲಿ ಇಟ್ಟಿದೀವಿ ಇವಾಗ, ನೀವು ಶೂಟ್ ಎಲ್ಲ ಹಾಕ್ಬೇಡ, ಈ ಕಡೆ ಬಾ, ಹೇಳು.
ಕಾಲೇಜ್ ಅಂತೂ ಬೆಂಕಿ, ಎಲ್ಲ ಬಂದಿಲ್ಲ ಕಾಲೇಜಿಗೆ ಸೇರ್ಕಡೆ.
ಯಾವ ಹಳ್ಳಿ ನಿಮ್ದು?
ನಾವೇನ್ ಕಾಲೇಜಿಗೆ ಪ್ರಮೋಷನ್ ಮಾಡ್ಕೊಡ್ತಿಲ್ಲ, ನಾವು ಕಾಲೇಜಿಗೆ ಪ್ರಮೋಷನ್ ಮಾಡ್ಕೊಡ್ತಿಲ್ಲ.
ಚಿಕನ್ ಹೇಳ್ಬಿಡಿ.
Few minutes later.
Vaishnavi, ನಿಮ್ಮ ಮನೇಲಿ ಯಾವ ನಂಬಿಕೆಯಿಂದ ನಿಂಗೆ ಗಾಡಿ ಕೊಟ್ಟು ಕಳಿಸ್ತವ್ರೆ? ಚೂರು ನೀನು ಏನಾದ್ರು ಎಕ್ಸ್ಲೀಟರ್ ಕೊಟ್ರೆ ನೀನೇ ಹಾರ್ಕೊಬಿಡಲ್ವ ಹೇಳು?
ಎಂತದು ಇಲ್ಲ.
ಗೈಸ್, ಇನ್ನಿಬ್ರು ಬಂದ್ರು ನೋಡಿ. Hello hello.
ಅವರಿಗೆ ಜಾಗನೇ
Women.
Starting ಅಜೀಬು. ಅಲ್ಲಿ ಲ್ಯಾಬ್ ನಡೀತೈತೆ ಗೈಸ್. ಏನಾರ ಮ್ಯಾಮ್ ನೋಡಿದ್ರೆ ಎಲ್ಲರಿಗೂ ಸೇರಿಸಿ ಬೈತಾರೆ. ಹಾಂ, ಹೇಳು.
ನಾವು ಮುಂಚೆ ತುಂಬ ಈವೆಂಟ್ ಇರೋ ಕಾಲೇಜು ಮತ್ತು ಡ್ಯಾನ್ಸ್ ಎಲ್ಲ ಇತ್ತು. ಅದೆಲ್ಲ ಕಾಲೇಜಲ್ಲಿ ಡ್ಯಾನ್ಸ್ ಎಲ್ಲ ಮಾಡ್ಕೊಂಡು ಬಂದಿದ್ವಿ. ಬಟ್ ಇಲ್ಲಿ ಒಂದು ಡ್ಯಾನ್ಸು ಇಲ್ಲ, ಒಂದು ಈವೆಂಟು ಇಲ್ಲ, ಬರೀ ಒಂದು JCI ನಡೆಸ್ತಾರೆ, ಸಾಕಾ?
ನಿನಗೆ ಡ್ಯಾನ್ಸ್ ಬೇಕಾ?
ಇಲ್ಲೇ ಡ್ಯಾನ್ಸ್ ಮಾಡ್ಬೋದು ಬೇಕಾದ್ರೆ.
ಅಲ್ಲಿ ಡ್ಯಾನ್ಸ್ ಮಾಡೋಕ್ಕಾಗಲ್ಲ.
ನಮ್ಮ ಕಾಲೇಜಲ್ಲಿ ಇರೋದು ಸ್ಟೇಜ್ ಸ್ಟ್ರಾಂಗ್ ಇಲ್ಲ ಕಣೆ ನೀನು ಡ್ಯಾನ್ಸ್ ಮಾಡೋಕ್ಕೆ.
Emotional damage.
Guys, ಇವಾಗ ಕ್ಯಾಂಟೀನಿಗೆ ಬಂದಿದ್ದೀನಿ. ನಮ್ಮ ಕ್ಲಾಸ್ ಫ್ರೆಂಡ್ಸ್ ಇವರೆಲ್ಲ. ಇವರು ಕೇಳೋಣ ಬನ್ನಿ, ಕಾಲೇಜ್ ಹೆಂಗೈತೆ, ಏನು ಅನಿಸ್ತು ಅಂತ. ಫಸ್ಟ್ ಯಾರಪ್ಪ ಹೇಳ್ತೀರಾ? ಮಾತಾಡಕ್ ಮುಂದೆ ಬರಬೇಕು ಖುಷಿ, ಅವ್ರಿವ್ರು ತೋರ್ಸೋದಲ್ಲ, ಮಾತಾಡು. ಇಂಟರ್ವ್ಯೂ ಅಂತ.
Introduce yourself.
ಇವಾಗ ಏನ್ ಗೊತ್ತಾ, ನೀನು ಹಾಸನದಿಂದ ಬಂದಿರೋದಲ್ವಾ? ಸೊ ಕಾಲೇಜ್ ಏನ್ ಅನ್ಸ್ತು, ನಮ್ ಫ್ರೆಂಡ್ಶಿಪ್ ಎಲ್ಲ ಏನ್ ಅನ್ಸ್ತು, ಅದ್ರ ಬಗ್ಗೆ ಹೇಳು.
ಸ್ಟಾರ್ಟಿಂಗ್ ಒಂದ್ ವಾರ ಬೇಜಾರಾಯ್ತು ಅಷ್ಟೇ, ಯಾರು ಫ್ರೆಂಡ್ಸ್ ಆಗಿಲ್ಲ ಅಂತ. ಆಮೇಲೆ ತುಂಬಾ ಚೆನ್ನಾಗ್ ಅನ್ಸ್ತು.
ಕಾಲೇಜ್ ಏನ್ ಅನ್ಸ್ತು?
ಕಾಲೇಜು ಓಕೆ ಓಕೆ, ನಾನು ಅನ್ಕೊಂಡಿರಂಗಿಲ್ಲ. ನಾನು ಅನ್ಕೊಂಡಿರೋ ತರ ಇಲ್ಲ.
ಓಕೆ ಜಯ, ನಿನ್ಗೆ ಅವಾಗ್ಲೇ ಹೇಳ್ದೆ ಅಲ್ವಾ? ಅವಾಗ್ಲೇ ಆಯ್ತು ಅಂತ. ಏ, ಇದೆ ಅದೇ.
ಕ್ವಶನ್ ಕೇಳು ನೀ ಯಾವಾಗ.
ಫ್ರೆಂಡ್ಸ್ ಎಲ್ಲ ಹೆಂಗನ್ಸ್ತು?
ಎಲ್ಲ ಚೆನ್ನಾಗಿತ್ತು.
ಎಲ್ಲರ ಅಭಿಪ್ರಾಯ ಏನು?
ಬೋರಿಂಗ್ ಆಗಿತ್ತು ಕಾಲೇಜು. ಆಮೇಲೆ ಫ್ರೆಂಡ್ ಜೊತೆ ಎಲ್ಲ ಸುತ್ತಾಡಿದ್ರೆ ಪರವಾಗಿಲ್ಲ, ಕಾಲೇಜ್.
ಪರವಾಗಿಲ್ಲ.
ಫ್ರೆಂಡ್ಸ್ ಎಲ್ಲ ಚೆನ್ನಾಗಿದ್ದಾರೆ.
ಒಟ್ನಲ್ಲಿ ಫ್ರೆಂಡ್ಸ್ ಇದ್ರೇನೆ ಕಾಲೇಜ್ ಅಂತ.
ಇದ್ರೆ ಚೆನ್ನಾಗಿರುತ್ತೆ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಹೆಂಗನ್ಸ್ತು ನಮ್ಮ ಫ್ರೆಂಡ್ಶಿಪ್ ಎಲ್ಲ ನೋಡಿ? Hats off.
ಒಂದೊಂದು ಒಂದೊಂದು ಮುತ್ತುಗಳು.
ಕಾಲೇಜ್ ಏನ್ ಅನ್ಸ್ತು?
ಕಾಲೇಜು ಇದು ಓದೋರಿಗೆ ಮಾತ್ರ, ನಮ್ಮಂತವ್ರಿಗಲ್ಲ.
ಮತ್ ನೀನ್ ಓದ್ತಿಲ್ಲ ಚೆನ್ನಾಗಿ.
ಮಾತೇ ಇಲ್ಲ.
ಫ್ರೆಂಡ್ಸ್, ಈ ಫ್ರೆಂಡ್ಸ್ ಇರೋದಕ್ಕೆ ಕಾಲೇಜಿಗೆ ಬರ್ತಿರೋದು, ಇಲ್ಲಾಂದ್ರೆ.
ನಿಮ್ ಮನೆ ನೋಡಿದ್ರೆ ಭಯ ಅಲ್ವಾ ಹಿಂಗೆಲ್ಲ ಹೇಳಿದ್ರೆ ನೀನು?
ಬೈಯಲ್ಲ.
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ. ಒಂದೊಂದು ಒಂದೊಂದು ಮುತ್ತು ಕಣೆ. ತಪಸ್ಸು ಮಾಡಿ ಪಡಿಬೇಕಿಂತ ಮಕ್ಕಳನ್ನ.
ಗಾಯ್ಸ್, ಇವಾಗ ನಾವು ಕ್ಲಾಸ್ಗೆ ಹೋಗ್ತಾ ಇದೀವಿ. ಬನ್ನಿ, ಕ್ಲಾಸ್ಗೆ ಹೋಗೋಣ.
Few minutes later.
ಮಿಕ್ಕಿದ್ದು.
ನೀನು ಆಮೇಲೆ ಲೂಪಿಂದ ಆಚೆ ಬರ್ತದೆ I main ಮನೆ ಕಲ್ಸ್ಬಿಟ್ಟೆ ಅಂತ ಫುಲ್ ಪೀಸ್.
ಪೀಸ್ ಪೀಸ್ ಎಲ್ಲ.
ಎಷ್ಟು ಬಂದಿದ್ವಿ ಒಂದು ಮಾರ್ಕ್ಸು? 11. 15ಕ್ಕೆ 11. ಬರ್ದಿರೋದ್ನೇ ಇನ್ನೊಂದ್ಸರಿ ಬರ್ದವನೇ.
ಮೀಟರ್ ಬೇಕು, ಮೀಟರ್ ಮೀಟರ್.
ಎಷ್ಟು ಬಂತು ಇಂಗ್ಲೀಷ್? ಔಟ್ ಆಫ್ ಔಟ್ ಅಂತೀಯ? ಎಷ್ಟು ಬಂತು? 10.
Congratulation brother.
So guys, ಇವತ್ತೊಂದು ಬ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ.
ಹೇಳ್ಬೇಕಾ ಇವಾಗ?
Emotional damage.
Guys, ನಾನು ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Bye, love you guys.